ದ್ಯಾಮೇಶನಿಗೆ ಒಂದು ದೊಡ್ಡ ಗಿಫ್ಟ್ ಅನ್ನೇ ಕೊಟ್ಟಿದ್ದಾರೆ Sudeep ಸರ್ ಅವರು ಅನ್ಬೋದು. ಯಾಕೆಂದ್ರೆ Sudeep ಸರ್ ಅವರು ವೇದಿಕೆ ಮೇಲೆನೆ ಪ್ರಾಮಿಸ್ ಅನ್ನ ಮಾಡ್ತಾರೆ, ದ್ಯಾಮೇಶ್ ಅವರು ನಿಮಗೆ ಒಂದು ಮಾತನ್ನ ಕೊಡ್ತಾ ಇದ್ದೀನಿ, ನನ್ನ ಪರವಾಗಿ ಅರ್ಜುನ್ ಜನ್ಯ ಅವರು ನಿಮಗೆ ಸಿನಿಮಾದಲ್ಲಿ ಹಾಡನ್ನ ಹೇಳಿಸ್ತೀನಿ, ಒಂದು ಚಾನ್ಸ್ ಅವಕಾಶವನ್ನ ಕೊಡ್ತೀವಿ ಅಂತ. ಅದೇ ರೀತಿ ದ್ಯಾಮೇಶ್ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ದ್ಯಾಮೇಶ್ ಹಾಡಿಗೆ ಕಂಪ್ಲೀಟ್ ಜನತೆ ಆಗಿರ್ಬೋದು, ಜಡ್ಜಸ್ ಗಳು ಇಂಪ್ರೆಸ್ ಆಗಿದ್ದಾರೆ. ಸೊ ಹೀಗಾಗಿ ಅರ್ಜುನ್ ಜನ್ಯ ಅವರು ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಒಂದು ಹೊಸ ಸಿನಿಮಾದಲ್ಲಿ ದ್ಯಾಮೇಶ್ ಅವರು ಆಡ್ತಾ ಇದ್ದಾರೆ, ಆಫರ್ ಅನ್ನ ಕೊಟ್ಟಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಸೂಪರ್, ಫ್ಯಾನ್ಸ್ ಗಂತೂ ಖುಷಿ ಆಗಿರುತ್ತೆ. ಸೊ ಅದಕ್ಕೆ Saregamapa ದಲ್ಲಿ ಮಿಂಚ್ತಿರುವಂತಹ ದ್ಯಾಮೇಶ್ ಅವರು ಈ ಒಂದು ವೇದಿಕೆ ಮೂಲಕವೇ ಚಿರಪರಿಚಯ ಆಗಿದ್ದು, ಜನರು ಎಲ್ಲೇ ಹೋದ್ರು ಕೂಡ ಇವರನ್ನ ಗುರುತಿಡಿತಾರೆ, ಅಷ್ಟು ಚೆನ್ನಾಗಿ ಆಡ್ತಾರೆ. Sudeep ಸರ್ಗೂ ಕೂಡ ಇವರು ಅಂದ್ರೆ ತುಂಬಾನೇ ಇಷ್ಟ. ಸೊ ಹೀಗಾಗಿ Sudeep ಸರ್ ಅವರ ಆಡಿ ಸಿನಿಮಾದಲ್ಲೂ ಕೂಡ ಒಂದು ಅವಕಾಶ ಸಿಕ್ಕಿದ್ರು ಸಿಗ್ಬೋದು. ಅರ್ಜುನ್ ಜನ್ಯ ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ ಒಂದು ಅವಕಾಶವನ್ನ ಇದಕ್ಕೆ ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್. ಮುಂದಿನ ತಿಂಗಳೇ ಒಂದು ಸಾಂಗ್ ಅನ್ನ ರೆಕಾರ್ಡ್ ಅನ್ನ ಸಹ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ ದ್ಯಾಮೇಶ? ದ್ಯಾಮೇಶ ಗೆಲ್ಬೇಕಾ Saregamapa ದಲ್ಲಿ? ಯಾವ ರೀತಿ ಆಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡುತ್ತಾ ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡ್ತಾ ಇದ್ದಾರೆ. ಜಡ್ಜಸ್ ಗಳಿಗೆ, ವಿಜಯ್ ಪ್ರಕಾಶ್ ಅವರಿಗೆ, ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್ ಅವ್ರಿಗೂ ಕೂಡ ತುಂಬಾನೇ ಇಷ್ಟ ದ್ಯಾಮೇಶ್. ದ್ಯಾಮೇಶನ ಹಾಡು ಅಷ್ಟು ಚೆನ್ನಾಗಿರುತ್ತೆ. ಕಂಠ ಆಗಿರ್ಬೋದು, ಮತ್ತೆ ಆಡುವಂತಹ ಶೈಲಿ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ. ಮತ್ತೆ ಬಡ ಹುಡುಗ ಒಳ್ಳೆ ರೀತಿಯಲ್ಲೂ ಕೂಡ ಬೆಳಿಬೇಕೆಂಬುದು ಜಡ್ಜಸ್ ಗಳ ಆಸೆ ಆಗಿರುತ್ತೆ.